ಕೇಳಿ ಬರ್ತೀವಿ, ಅವ್ರು ಬಿಡಂದ್ರೆ ಬಿಟ್ಬಿಡ್ತೀವಿ, ನಮ್ದೇನಿಲ್ಲ.
ರಾಯಚೂರು ನಗರದಲ್ಲಿ ದರ್ವೇಶಿ ಗ್ರೂಪ್ ಆಫ್ ಕಂಪನಿ ವಿರುದ್ಧ ಬಹುಕೋಟಿ ಹಗರಣದ ಬಗ್ಗೆ ಈಗಾಗಲೇ ದೂರು ನೀಡಿರುವ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣದ ತನಿಖೆಯನ್ನ ಸಿಐಡಿ ಅಧಿಕಾರಿಗಳು ಆರಂಭಿಸಿದ್ದು, ನಿನ್ನೆಯಿಂದಲೂ ಕೂಡ ರಾಯಚೂರು ನಗರದಲ್ಲಿ ಸಾಕಷ್ಟು ರೀತಿಯಲ್ಲ ಶೋಧ ಕಾರ್ಯ ಮಾಡುವ ಮುಖಾಂತರ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಇನ್ನು ಇದೇ ಒಂದು ವಿಚಾರಕ್ಕೆ ದರ್ವೇಶಿ ಕಂಪನಿ ಮುಂಭಾಗದಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿರುವಂತಹ ವೆಂಕಟೇಶ್ ಅವರನ್ನ ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡುವ ಮುಖಾಂತರ ಮಾತನಾಡಿಸಿ ಮಾಹಿತಿ ಪಡೆದು ಧೈರ್ಯವನ್ನ ತುಂಬಿದ್ದಾರೆ. ಹೀಗೆ ಇಂತಹ ಅನಾಹುತಕ್ಕೆ ಯಾರೂ ಕೂಡ ಹೂಡಿಕೆದಾರರು ಕೈ ಹಾಕಬಾರದು ಎಂಬ ನಿಟ್ಟಿನಲ್ಲಿ ಎಲ್ಲರಿಗೂ ಧೈರ್ಯ ತುಂಬುವಂತೆ ವೆಂಕಟೇಶ್ ಅವರಿಗೆ ಕಿವಿ ಮಾತು ಹೇಳಿದ್ದಾರೆ. ಇನ್ನು ತನಿಖೆಯನ್ನ ಪಾರದರ್ಶಕವಾಗಿ ಮಾಡಲಾಗುತ್ತಿದೆ ಎಂಬ ಬಗ್ಗೆಯೂ ಕೂಡ ವೆಂಕಟೇಶ್ ಅವರಿಗೆ ಮಾಹಿತಿ ನೀಡಿ ಧೈರ್ಯ ತುಂಬಿದ ಘಟನೆ ರಾಯಚೂರು ನಗರದ ರಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದೆ. ಇನ್ನು ಅಧಿಕಾರಿಗಳು ಎರಡನೇ ದಿನದ ಒಂದು ವಿಚಾರಣೆಯನ್ನ ಕೂಡ ಆರಂಭಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ.
ಸರ್, ಇವತ್ತು ದರ್ವೇಶ್ ಗ್ರೂಪ್ ವಿರುದ್ಧ ಮತ್ತು ನಮ್ಮ ವೆಂಕಟೇಶ್ ಎಂಬವರು ಹೂಡಿಕೆ ಹಾಕಿದವರ ಅವರು ಒಂದು ಪಾಯ್ಸನ್ ತಗೊಂಡಿದ್ದರು. ಹಂಗಾಗಿ ಇವತ್ತು ಸಿ ಒ ಡಿ ಅವರು ಇವತ್ತು ಬಂದು ಎನ್ಕ್ವೈರಿ ಮಾಡಿ ಆ ಹುಡುಗರಿಗೆ ಸ್ವಲ್ಪ ಧೈರ್ಯ ತುಂಬಿ ಧೈರ್ಯ ತುಂಬಿ ಧೈರ್ಯ ತುಂಬಿ ಕೆಸಿ ಸ್ವಲ್ಪ ಇದು ಮಾಡ್ಕೊಂಡು ನಮಗೆಲ್ಲರಿಗೆ ಧೈರ್ಯ ಹೇಳಿ ಒಂಚೂರು ಇದು ಮಾಡ್ರಿ ಆ ಥರ ಅಂತಂತೇಳಿ ಹೇಳಿದ್ದಾರೆ. ಮತ್ತು ಅವರು ಧೈರ್ಯೇಶ್ ದರ್ವೇಶ್ ಗ್ರೂಪ್ ಅವರು ಮತ್ತು ಅವರ ಎಷ್ಟು ಜನ ಇದ್ದಾರೆ ಅವರೆಲ್ಲರದು ಹೇಳಿಕೆ ತಗೊಂಡು ಬಂದು ಮೊನ್ನೆ ಸಹ P S S C O D ಅವರು ತಂದು ಬಂದರು ಸರ್. ಸಿ ಒ ಡಿ ತನಕ ಸಿ I D ಅವ್ರು ಬಂದಿದ್ದರು. ಅವರೆಲ್ಲ ಎಲ್ಲ ಹೇಳಿಕೆ ತಗೊಂಡು ಅವರು ಫಾರೂಕ್ ಅಂತೇಳಿ ಮತ್ತು ಅವರು ಅವರೆಲ್ಲರೂ ಕ್ಲಿಯರ್ ಕಟ್ ಆಗಿ ಅವರೆಲ್ಲರದು ಹೆಸರು ಮತ್ತು ಅವ್ರದ್ದೆಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಅವರೆಲ್ಲ ಯಾರ್ಯಾರಿಗೆ ಇದಾಗಿದೆ ಅವರೆಲ್ಲರೂ ಸ್ವಲ್ಪ ಒಂಚೂರು ಬಂದು ಅವರು ಪ ಸ್ಪಂದಿಸ್ಬೇಕಂತೇಳಿ ಅವ್ರಿಗೂ ನಮಗೂ ಒಂಚೂರು ಹೋರಾಟಗಾರರಿಗೆ ನಮಗೂ ಸಲಹೆ ಕೊಟ್ಟು ಹೋಗಿದ್ದಾರೆ ಅವ್ರಿಗೂ. ಹಂಗಾಗಿ ಒಂದು ಯಾವ ವಿಷಯ ನೊಂದಿದ್ದಾರೆ ಇವಾಗ ಸದ್ಯಕ್ಕೆ ಭಾಳಷ್ಟು ನೊಂದಿದ್ದಾರೆ ಅವರು, ಊರು ಬಿಟ್ಟು ಹೋಗಿದೆ ಅದಕ್ಕೆ. ಹಂಗಾಗಿ ಅವರ ದಲ್ಲಾಳಿಗಳು ಎಷ್ಟು ಜನ ಇದ್ದಾರೆ ಅಷ್ಟು ಜನನ ತಂದು ಅವರು ನಾವು ಇದು ಮಾಡಿಸಿ ಸಾರ್ವಜನಿಕರಿಗೆ ಎಲ್ಲರಿಗೆ ಕೊಡಿಸುವ ಮಾತು ಇವತ್ತು ಹೇಳೋಗಿದ್ದಾರೆ ಮಾನ್ಯ ಇವರು ಸಿ ಎಡ್ ಅವರು. ಹಂಗಾಗಿಬಿಟ್ಟು ಇವತ್ತಿನ ದಿವಸ ನಮ್ಗೊಂಚೂರು ಎಲ್ಲರಿಗೆ ಒಂಥರ ಖುಷಿ ಭಾವನೆ ಆಗಿದೆ ಅಂತಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಹೆಸರು ರಾಮು ಅಂತೇಳಿ, ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ.